ಬಂಟರ ಸಂಘದ ಗಣೇಶೋತ್ಸವ ಲೋಕಕ್ಕೆ ಮಾದರಿ ಎಂದು ಜಿಲ್ಲಾಧಿಕಾರಿ ದರ್ಶನ್ ಹೆಚ್ವಿ ಹೇಳಿದ್ದಾರೆ.
mangalore ಇನಲ್ಲಿ ಬಂಟರ ಯಾನೆ ನಾಡವರ ಮಾತೃ ಸಂಘ ಶ್ರೀ ಸಿದ್ಧಿವಿನಾಯಕ ಪ್ರತಿಷ್ಠಾನ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಆಶ್ರಯದಲ್ಲಿ ಬನ್ಸ್ ಹಾಸ್ಟೆಲ್ನ ಓಂಕಾರ ನಗರದಲ್ಲಿ ನಡೆದ ಸಾರ್ವಜನಿಕ ಗಣೇಶೋತ್ಸವದ ಎರಡನೇ ದಿನದ ಧಾರ್ಮಿಕ ಸಭೆಯನ್ನ ಉದ್ಘಾಟಿಸಿ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ದರ್ಶನ್ ಹೆಚ್ವಿ ಮಾತನಾಡಿದ್ದಾರೆ. ನಾನು ಮೊದಲ ಬಾರಿ ಇಲ್ಲಿಗೆ ಆಗಮಿಸಿದ್ದೇನೆ. ಬಹಳ ವಿಜೃಂಭಣೆಯಿಂದ ಗಣೇಶೋತ್ಸವ ಆಚರಿಸುತ್ತಿದ್ದೀರಿ. ಗಣೇಶ ಚತುರ್ಥಿಯ ಶುಭ ಸಂದರ್ಭದಲ್ಲಿ ಇಡೀ ಲೋಕಕ್ಕೆ ಒಳ್ಳೆಯದಾಗಲಿ. ಬಂಟರ ಯಾನೆ ನಾಡವರ ಮಾತೃ ಸಂಘ ನಡೆಸುತ್ತಿರುವ ಈ ಕಾರ್ಯಕ್ರಮ ಲೋಕಕ್ಕೆ ಮಾದರಿಯಾದುದು. ನಮ್ಮೆಲ್ಲರ ಮೇಲೆ ಗಣೇಶನ ಕೃಪೆ ಸದಾ ಇರಲಿ ಎಂದರು. ನಿವೃತ್ತ ಐಎಎಸ್ ಅಧಿಕಾರಿ ಟಿ ಶ್ಯಾಮ್ ಭಟ್ ಮಾತನಾಡಿ, ಈ ಜಗತ್ತು ಸರ್ವೋಚ್ಚ ಶಕ್ತಿಯಿಂದ ಮುನ್ನಡೆಸಲ್ಪಡುತ್ತಿದೆ. ಬಾಲಗಂಗಾಧರ್ ತಿಲಕ್ ಸ್ಥಾಪಿಸಿರುವ ಗಣೇಶೋತ್ಸವ ನಿಜ ಅರ್ಥದಲ್ಲಿ ಇಡೀ ಸಮಾಜದ ಉತ್ಸವವಾಗಿದೆ. ಇದರಲ್ಲಿ ಎಲ್ಲಾ ಜಾತಿ ಧರ್ಮದ ಜನರು ಪಾಲ್ಗೊಳ್ಳುತ್ತಿರುವುದು ಸಂತಸದ ವಿಚಾರ ಎಂದರು. ಮಾಜಿ ಶಾಸಕ ಶಕುಂತಲಾ ಶೆಟ್ಟಿ, ಕಣಚೂರು ಮೆಡಿಕಲ್ ಕಾಲೇಜಿನ ಹಾಜಿ ಯುಕೆ ಮೋನು, ಪತ್ರಕರ್ತ ವಾಲ್ಟರ್ ನಂದಳಿಕೆ, ಸಾಹಿತಿ ಚೇರ್ಕಾಡಿ ಸಚ್ಚಿದಾನಂದ ಶೆಟ್ಟಿ ಅವರನ್ನ ವಿವಿಧ ಕ್ಷೇತ್ರಗಳಲ್ಲಿ ಮಾಡಿರುವ ಸಾಧನೆಗಾಗಿ ಗಣ್ಯರ ಸಮ್ಮುಖದಲ್ಲಿ ಸನ್ಮಾನಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ C A Srinivas Kamath, Bank of ಬರೋಡಾದ ಮಹಾಪ್ರಬಂಧಕ ರಾಜೇಶ್ ಖನ್ನಾ, ಸುರತ್ಕಲ್ ಬಂಟರ ಸಂಘದ ಅಧ್ಯಕ್ಷ ಜಗನ್ನಾಥ ಶೆಟ್ಟಿಬಾಳ, ಗುರುಪುರ ಬಂಟರ ಮಾತೃ ಸಂಘದ ಅಧ್ಯಕ್ಷ ಸಂತೋಷ್ ಶೆಟ್ಟಿ ಮೂಡುಶೆಡ್ಡೆ, ಕಂಕನಾಡಿ ವಲಯ ಬಂಟರ ಸಂಘದ ಅಧ್ಯಕ್ಷ ಕಮಲಾಕ್ಷ ಶೆಟ್ಟಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವಿಜೃಂಭಣೆಯಿಂದ ನಾವು ಮಾಡ್ತಾ ಇರ್ತೀವಿ. ಪ್ರತಿ ಸಲಿನೂ ಜಿಲ್ಲಾಡಳಿತ ವತಿಯಿಂದ ಜಿಲ್ಲಾಧಿಕಾರಿಗಳು, ಪೊಲೀಸ್ ಕಮಿಷನರ್ ಅವರು, ಸಿ ಒ ಅವರು, ಎಲ್ಲರೂ ಅಧಿಕಾರಿಗಳು ಬರ್ತಾರೆ ಅಂತ ಹೇಳಿದಾಗ ನನಗಷ್ಟು, ಯಾಕಂದರೆ ಮೊದಲನೇ ವರ್ಷ ಆಗಿರೋದ್ರಿಂದ ಯಾವ ರೀತಿ ನಡೆಸ್ತಾರೆ ಅಂತಲೂ ಐಡಿಯಾ ಇರ್ತಿರ್ಲಿಲ್ಲ. ಬಟ್ ಇಲ್ಲಿ ನೋಡಿ ಬಂದು ಇದು ನೋಡಿದಾಗ ಭಾಳ ಖುಷಿ ಆಯಿತು. ತುಂಬ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀರಿ. ಮತ್ತು ಬಹಳ ಹೊತ್ತು ಸಮಯದಿಂದನೂ ನಡೀತಾ ಇದೆ. ನನಗಲ್ಲಿ ಅಪ್ಡೇಟ್ ಸಿಗ್ತಾನೆ ಇತ್ತು, ಇವ್ರು ಬಂದು ಹೋದ್ರು, ನಂತರ ಈ ಥರ ನಡೀತಾ ಇದೆ, ಈ ಒಂದು ಇದರಲ್ಲಿ ಮಾಡ್ತಾ ಇದೆ ಅಂತ.
ಸಹಸ್ರ ನಾರಿಗೆ ಹೋಮ ಆಗ್ತದೆ. ಅದು ಬಿಟ್ಟರೆ ನಾನು ಕೇಳಿದ ಇಲ್ಲಿ ಮಾತ್ರ ಕಳೆದ ಹತ್ತೊಂಬತ್ತು ವರ್ಷ ಇಂಥ ಒಂದು ಶ್ರೇಷ್ಠ ಹೋಮವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಅದು ಖಂಡಿತವಾಗಿ ಇವನ್ನ ಸಂಘದವರಿಗೂ ಅಥವಾ ಬಂದ ಭಕ್ತ ಎಲ್ಲರಿಗೂ ಕೂಡ ಒಂದು ಶ್ರೇಷ್ಠ. ಯಾಕಂದ್ರೆ ಗಣಪತಿಗೆ ತೆಂಗಿನಕಾಯಿಯ ಒಂದು ಹಣ್ಣುಕಾಯಿ ಮಾಡೋದಿರ್ಬೋದು, ಅಥವಾ ಅದರ ಹೋಮ ಮಾಡ್ಬೋದು, ಅಥವಾ ಅದರ ಯಾವುದೇ ಒಂದು ಅದು ಕೂಡ ತೆಂಗಿ ತೆಂಗಿನಕಾಯಿ ಅಂತ ಹೇಳಿದ್ರೆ ಗಣಪತಿಗೆ ಶ್ರೇಷ್ಠ. ಅದನ್ನು ನೀವು ಕಳೆದ ಹತ್ತೊಂಬತ್ತು ವರ್ಷ ಮಾಡ್ಕೊ ಬಂದಿದ್ದೀರಿ. ಇವಾಗಲೇ ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ರು, ಇದು ನಾನು ನೆಪ ಮಾತ್ರ ಅಂತ. ಖಂಡಿತವಾಗಿ ಕೂಡ ಇಂಥ ಒಂದು ನಿನ್ನೆಯ ದಿವಸ ಭಾರಿ ಜನ ಇದ್ರು, ಇವತ್ತು ಮಳೆ ಆದರೂ ಕೂಡ ಜನ ಬರ್ತಾ ಇದ್ದಾರೆ. ಇಂಥ ಈ ಇಂಥ ಕಾಲದಲ್ಲಿಯೂ ಕೂಡ ಕಳೆದ ಹತ್ತೊಂಬತ್ತು ವರ್ಷದಿಂದ ನಾವು ಈ ಒಂದು ಸೇವೆಯನ್ನ ಜನರನ್ನ, ಯಾಕಂದ್ರೆ ನಮ್ಮ ಸಮಾಜದವರನ್ನ ಒಟ್ಟು ಮಾಡಿ ನಮ್ಮ ಧರ್ಮವನ್ನ ಜ ನಮ್ಮ ಮುಂದಿನ ಜನಾಂಗಕ್ಕೂ ಕೂಡ ತಿಳಿಸುವಂಥ ಒಂದು ಒಳ್ಳೆಯ ಕಾರ್ಯ ನೀವು ಮಾಡ್ತಾ ಇದ್ದೀರಿ.